ಕೆಲಸ ಮಾಡಿದ್ರು ಕೂಡ ಯಾಕೆ ಸಿಗ್ತಾ ಇಲ್ಲ ಇಲ್ಲಿ ಅಂದರೆ ಅನಾಮಿಕ ಹೇ ಕೊಟ್ಟಂಥ ಹೇಳಿಕೆ ಆಧಾರದಲ್ಲೇ ಉತ್ಖನನ ನಡೀತಾ ಇದೆ. ಅವನಿಗೇನಾದರೂ ಸ್ಪಾಟ್ ಮಿಸ್ ಆಯಿತಾ ಅಥವಾ ಆತ ಮಾಡ್ತಾ ಇರುವಂಥ ಆರೋಪಗಳು ಸುಳ್ಳ ಅನ್ನುವಂಥ ಅನುಮಾನಗಳು ಖಂಡಾಖಂಡಿತವಾಗಿ ಮೂಡುತ್ತೆ. ಹಾಗಾಗಿ ಸರ್ಕಾರಕ್ಕೂ ಕೂಡ ಇದ್ರ ಬಗ್ಗೆ ಉತ್ತರವನ್ನು ಕೊಡುವಂಥ, ಇದರ ಬಗ್ಗೆ ಸಮರ್ಥನೆಯನ್ನು ಕೊಡೋದಂಥ ಒಂದು ಅವ ಒಂದು ಸಂದರ್ಭಗಳು ಈವರೆಗೂ ಕೂಡ ನಿರ್ಮಾಣವಾಗಿಲ್ಲ. ಬೆಳಗಿನಿಂದಲೂ ಕೂಡ ಬಹಳ ದೊಡ್ಡ ಪ್ರಮಾಣದ ಒಂದು ಕಾರ್ಯಾಚರಣೆ ಇದು, ಎರಡೆರಡು ಹಿಟ್ಯಾಚಿಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಅಷ್ಟು ಆಳಕ್ಕೆ ಹೋದರೂ ಕೂಡ ಈವರೆಗೂ ಏನೂ ಪತ್ತೆ ಆಗಿಲ್ಲ. ಫಾರೆನ್ಸಿಕ್ಕಿಂದ ಹಿಡಿದು ಸೋಕು ಅಧಿಕಾರಿಗಳು, ಎಸ್ ಐ ಟಿ ಅಧಿಕಾರಿಗಳು, ಅಲ್ಲಿರುವಂಥ ಸಿಬ್ಬಂದಿಗಳೆಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. ಯಾಕಂದರೆ ಅಲ್ಲಿ ಕೆಳಭಾಗದಲ್ಲಿ ಸಿಕ್ಕ ಸಿಗ್ತಾ ಇರುವಂಥ ಮಣ್ಣು ಏನಿದೆ ಅದು ಕೆಸರು ಮಿಶ್ರಿತ ಮಣ್ಣು, ಅದರಲ್ಲಿ ಫೈಂಡಿಂಗ್ಸ್ ಮಾಡೋದು ಕೂಡ ಬಹಳ ಕಷ್ಟ. ಅದು ಕೂಡ ಒಂದು ಹಿಟ್ಯಾಚಿಯಲ್ಲಿ ಕಾರ್ಯಾಚರಣೆಯನ್ನು ಮಾಡೋ ಒಂದು ಸಂದರ್ಭ ಬಹಳ ಸೂಕ್ಷ್ಮವಾಗಿ ಬಹಳ ನಾಜೂಕಾಗಿ ಕಾರ್ಯಾಚರಣೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಎಷ್ಟಾಗುತ್ತೋ ಅಷ್ಟು ಅಲ್ಲಿ ಆಪರೇಟ್ ಮಾಡ್ತಾ ಇರುವಂಥ ಆಪರೇಟರ್ ಏನಿದ್ದಾರೆ, ಹಿಟ್ಯಾಚಿ ಆಪರೇಟರ್, ಅವರು ಕೂಡ ಒಂದು ಬಕೆಟನ್ನು ಮಣ್ಣಿಗೆ ಹಾಕಿ ಒಂದಡಿ ಮಣ್ಣು ತೆಗಿಬೇಕು ಅಂತ ಹೇಳಿದ್ರು ಕೂಡ ಬಹಳ ಸೂಕ್ಷ್ಮವಾಗಿ ಬಹಳ ಗಮನ ಇಟ್ಟು ಅದರಲ್ಲಿ ಏನಾದರೂ ಸಾಕ್ಷಿಗಳಿದ್ರೆ ಅದು ಯಾವುದಕ್ಕೂ ಕೂಡ ತೊಂದರೆ ಆಗದಿರುವಂಥ ರೀತಿಯಲ್ಲಿ ಅಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಒಂದು ಬಕೆಟಿಂದ ಮಣ್ಣು ತೆಗೆದು ಹೊರಗಡೆ ಹಾಕಿದಂಥ ಸಂದರ್ಭ ಅದರಲ್ಲಿ ಏನಾದರೂ ಸಿಗ್ಬೋದಾ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಪರಿಶೀಲನೆಯನ್ನು ಮಾಡಿ ಮತ್ತೆ ಗುಂಡಿ ಅಗೆಯೋದಕ್ಕೆ ಅವರು ಮುಂದಾಗ್ತಾ ಇರೋದನ್ನು ಕೂಡ ಗಮನಿಸ್ತಾ ಇದ್ದೀವಿ. ಮಳೆ ಬಂದರೂ ಕೂಡ ಅಧಿಕಾರಿ ಮಾತ್ರ ಅಧಿಕಾರಿಗಳು ಮಾತ್ರ ಜಾಗ ಬಿಟ್ಟು ಬೇರೆ ಕಡೆ ಹೋಗಿಲ್ಲ. ಅನಾಮಿಕ ದೂರುದಾರ ಕೂಡ ಅದೇ ಜಾಗದಲ್ಲಿ ಬಹಳ ವಿಶ್ವಾಸದಿಂದ ಬಹಳ ಕೌತುಕದಿಂದ ಆತ ಇಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತೆ ಅನ್ನುವಂಥ ರೀತಿಯ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಬೇರೆಲ್ಲ ಜಾಗಗಳಿಗೆ ಹೋಲಿಸಿದಂಥ ಸಂದರ್ಭ ಆತನಲ್ಲಿ ಮತ್ತೆ ಹುರುಪು ಮೂಡಿಸಿದಂಥ ಜಾಗ ಇದು. ಯಾಕಂದರೆ ಪಾಯಿಂಟ್ ನಂಬರ್ ಸಿಕ್ಸ್ನಲ್ಲಿ ಆತ ಕೈ ಚೆಲ್ಲಿದ್ರು ಕೂಡ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರ ಮುತುವರ್ಜಿಯಿಂದ ಅವರು ಇನ್ನಷ್ಟು ಉತ್ಖನನ ಮಾಡಿದ ವೇಳೆ ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿತ್ತು. ಅನಾಮಿಕ ಅಲ್ಲೂ ಕೂಡ ಒಂದು ಆಳಕ್ಕೆ ಹೋಗಿ ಆ ಬಳಿಕ ಇಲ್ಲೇನೂ ಇಲ್ಲ, ಬೇರೆ ಜಾಗಕ್ಕೆ ಹೋಗೋಣ ಸರ್ ನಾವಂತ ಅದು ಆಗಲೇ ಆತ ಹೇಳಿದ್ದ. ಆದರೆ Puttur A C Stella Varghese ಅವರು ಮಾತ್ರ ಪಟ್ಟು ಬಿಡೋದಿಲ್ಲ, ಅಲ್ಲಿ ಇನ್ನಷ್ಟು ಉತ್ಖನನ ಮಾಡಿಸ್ತಾರೆ. ಆ ವೇಳೆ ಅಲ್ಲಿ ಅಸ್ಥಿಪಂಜರ ಪತ್ತೆ ಆಗಿತ್ತು. ಆದರೆ ಅನಾಮಿಕನಿಗೆ ಅನಾಮಿಕನ ಒಂದು ಉತ್ಸಾಹ ಏನಿತ್ತು ಅದು ಬರ್ತಾ ಬರ್ತಾ ಕುಂಠಿತವಾಗಿ ಹೋಗ್ತಾ ಇತ್ತು. ಆದರೆ ಯಾವಾಗ ಆತ ಪಾಯಿಂಟ್ ನಂಬರ್ ನೈನ್ಗೆ ಬಂದು ನಿಲ್ತಾನೋ ಅಲ್ಲಿ ಮತ್ತೆ ಆ ಒಂದು ಉತ್ಸಾಹ ಅನ್ನುವಂಥದ್ದು ಚಿಗುರೊಡೆಯುತ್ತೆ. ಇಲ್ಲೇನೇ ಇದು ಇದ್ದೇ ಇದೆ ಅನ್ನುವಂಥ ರೀತಿಯ ಅಪೇಕ್ಷೆ ನಿರೀಕ್ಷೆಗಳು ಜನಸಾಮಾನ್ಯರಲ್ಲೂ ಕೂಡ ವ್ಯಕ್ತವಾಗ್ತಾ ಹೋಗುತ್ತೆ. ಆ ಪಾಯಿಂಟ್ ನಂಬರ್ ನೈನ್ ಕಾರ್ಯಾಚರಣೆ ಅದೊಂದು ರೀತಿ ಹೈ ವೋಲ್ಟೇಜ್ ಕಾರ್ಯಾಚರಣೆ ಆಗಿತ್ತು. ಆದರೆ ಅಲ್ಲೂ ಏನೂ ಲಭಿಸೋದಿಲ್ಲ, ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಏನೂ ಸಿಕ್ಕಿಲ್ಲ. ಹಾಗಾಗಿ ಅನಾಮಿಕ ಮತ್ತೆ ಅನಾಮಿಕನ ಮುಖದಲ್ಲಿ ಆ ಹುರುಪು ಅಥವಾ ಆ ವಿಶ್ವಾಸ, ಆ ಉತ್ಸಾಹ ಕಂಡು ಬಂದಿದ್ದು ಈ ಪಾಯಿಂಟಿನ ಒಂದು ಉತ್ಖನನದ ವೇಳೆ. ನಿನ್ನೆ ಕೂಡ ಆತನೇ ಒಂದು ರೀತಿ ಮುತುವರ್ಜಿಯನ್ನು ವಹಿಸಿಕೊಂಡ ಮಾದರಿಯಲ್ಲಿ ಆ ಅಧಿ ಅಲ್ಲಿರುವಂಥ ಅಧಿಕಾರಿಗಳಿಗೆ ಅಥವಾ ಅಲ್ಲಿರುವಂಥ ಹಿಟ್ಯಾಚಿ ಆಪರೇಟರ್ಗೆ ಎಲ್ಲಗಿಬೇಕು, ಹೇಗಗಿಬೇಕು, ಎಷ್ಟು ಆಳಕ್ಕೆ ಹೋಗಬೇಕು, ಎಷ್ಟು ಅಗಲಕ್ಕೆ ಹೋಗಬೇಕು, ಈ ಎಲ್ಲ ಮಾಹಿತಿಯನ್ನು ಅವನೇ ನಿಂತು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಿದ್ದನ್ನು ಕೂಡ ನಾವು ನಿನ್ನೆ ಗಮನಿಸಿದ್ವಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ಆತನ ಕಾರ್ಯಾಚರಣೆ ಅದೇ ಮಾದರಿಯಲ್ಲಿ ಆತ ಆತ ಡೈರೆಕ್ಷನ್ಸನ್ನು ಕೊಡುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಒಟ್ಟಾರೆ ಹೇಳಬೇಕು ಅಂದರೆ ಕೇವಲ ಇವತ್ತು ಅನಾಮಿಕ ದೂರುದಾರ ಮಾತ್ರ ಅಲ್ಲ, ಇಡೀ ಎಸ್ ಐ ಟಿ ತಂಡಕ್ಕೂ ಕೂಡ ಇವತ್ತೊಂದು ರೀತಿ ಪರೀಕ್ಷೆ. ಇನ್ ಕೇಸ್ ಇವತ್ತಿನ ಪರೀಕ್ಷೆಯಲ್ಲಿ ಪಾಸಾದರೆ ಮಾತ್ರ ಮುಂದಕ್ಕೆ ಕಾರ್ಯಾಚರಣೆ ನಡೆಯುತ್ತೆ, ಇಲ್ವಾದಲ್ಲಿ ಇದಕ್ಕೆ ಬಹುತೇಕ ಇವತ್ತೇ ತೆರೆ ಬೀಳುವಂಥ ಎಲ್ಲ ಲಕ್ಷಣಗಳು, ಅದಕ್ಕೆ ಬೇಕಾದಂಥ ವಾತಾವರಣಗಳು ಕೂಡ ನಿರ್ಮಾಣವಾಗ್ತಾ ಇದೆ. ಸಂತೋಷ್.